Welcome back. ಇವತ್ತು Puneeth rajkumar ಅವರ ಐವತ್ತನೇ ಜನ್ಮ ದಿನಾಚರಣೆ. ಈ ಸಂದರ್ಭದಲ್ಲಿ ಸಾಕಷ್ಟು ನಟ ನಟಿಯರು ಇವತ್ತು ಕಂಠೀರವ ಸ್ಟುಡಿಯೋದಲ್ಲಿ ಭಾಗಿಯಾಗಿದ್ದಾರೆ. ಜೊತೆಗೆ ಅಭಿಮಾನಿಗಳು ಕೂಡ ನೆರೆದಿದ್ರು. ಪರಮಾತ್ಮನ ಸಮಾಧಿಗೆ ನಟ ನಟಿಯರ ನಮನ. ನಟ ಶಿವರಾಜ್ ಕುಮಾರ್ ಕೂಡ ಆಗಮಿಸಿದ್ರು. ಅವರ ಕುಟುಂಬದ ವರ್ಗದವರು ಕೂಡ ಬಂದಿದ್ರು. ಸ್ಯಾಂಡಲ್ವುಡ್
ಮನ್ಸಲ್ಲಿ ಇದ್ದು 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 ಅವ್ನಿಲ್ಲ ಅಂತ ಇವತ್ತು ಅವ್ನ್ ಇಲ್ಲ ಅಂತ ಊಹಿಸ್ಕೊಳ್ಳೋಕೆ ಬಹಳ ಕಷ್ಟ ಆಗುತ್ತೆ. ಇವತ್ತು ಸೋಮವಾರ ಆದ್ರೂ ನೋಡಿ ಇಷ್ಟು ಜನ ಬರ್ತಾರೆ ಅಂದ್ರೆ ಥಿಂಕ್ ಮಾಡ್ಕೊಂಡು ನೋಡಿ, ಅವನ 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 ಒಂದು ಒಂದು ಪವರ್ ಎಷ್ಟಿರ್ಬೇಕು. ಅದಕ್ಕೆ ಅವನ ಪವರ್ ಸ್ಟಾರ್ ಅಂತ ಕರೆಯೋದು. ಅವನ್ ಪವರ್ ಬಂದ್ಬಿಟ್ಟು not that is ಒಳ್ಳೆ ಫೈಟರ್ ಅದಂತಲ್ಲ, ಒಳ್ಳೆ ಮನುಷ್ಯತ್ವಕ್ಕೆ ಅವನ್ ಪವರ್, ಒಳ್ಳೆ ನಗುಗೆ ಅವನ್ ಪವರ್ ಇದೆ. So I think I miss my brother, ತುಂಬಾ ಮಿಸ್ ಮಾಡ್ಕೋತೀನಿ ಇವತ್ತು.
ಅಪ್ಪು ಅವರ ಪ್ರತಿ ಹೆಜ್ಜೆನಲ್ಲೂ ಜೊತೆಗಿದ್ರು. ಯಾವ್ದಾದ್ರು ಒಂದು ಬರ್ತ್ಡೇ ನೆನಪಾದ್ರೆ ಬಾಲ್ಯದಿಂದ ಸಾಕಷ್ಟು ನೀವು
ಎಷ್ಟೊಂದು ಬರ್ತ್ಡೇ ಬೇಕು, ತುಂಬಾ ನೆನಪುಗಳಿದೆ. ಚಿಕ್ಕ ವಯಸ್ಸು ಅವನ ಹುಟ್ಟಿದ ಒಂದ್ ಸಂಭ್ರಮ. ಯಾಕಂದ್ರೆ ಅವ್ನು ಹುಟ್ಟಿದ ತಕ್ಷಣ ಪ್ರೇಮದ ಕಾಣಿಕೆ ಮಾಡ್ಬಿಟ್ಟ ಚಿಕ್ಕ ಮಗುವಾಗಿ. ನೆನ್ಸ್ಕೊಂಡ್ ನೋಡಿ, ಯಾರು ಅಷ್ಟು ಈಸಿಯಾಗಿ ಮಗುನ ಆಕ್ಟ್ ಮಾಡಕ್ ಬಿಡಲ್ಲ. ಬಟ್ ಅವ್ನು ಹುಟ್ಟಾಗ್ತಿದ್ರೆ ಸನಾದಿ ಅಪ್ಪಣ್ಣ, ಪ್ರೇಮದ ಕಾಣಿಕೆ, ಆಮೇಲೆ ಚಿಕ್ಕ ವಯಸ್ಸು ಹೀರೋ ಆಗಿ ಆಕ್ಟ್ ಮಾಡ್ದ. ಸೊ ಅದೆಲ್ಲ ಸಾಕಷ್ಟು ವಿಷಯಗಳಿದೆ. ಆಮೇಲೆ ಅವ್ನು ಹುಟ್ಟಿದಬ್ಬ ಅಂದ್ರೆ ನಾವು ಯೂಶುವಲ್ ಆಗಿ ಔಟ್ ಸೈಡ್ ಇರ್ತಿದ್ದ, ಅಪ್ಪಾಜಿ ಅಮ್ಮನ ಜೊತೆ ಇರ್ತಿದ್ದ. ನಾವೆಲ್ಲ ಅಟ್ಲೀಸ್ಟ್ ಕಾಲೇಜೆಲ್ಲ ಓದ್ತಿದ್ದ ಅವಾಗ. ಅವಾಗ ನಾವ್ ಅಲ್ಲಿರೋದ್ರಿಂದ ಅಷ್ಟೊಂದು ಜ್ಞಾಪಕ ಇಲ್ಲ. ಬಟ್ ಇಲ್ಲಿ ಬಂದಾಗ ಯೂಶುವಲ್ ಆಗಿ appu ಬರ್ತ್ಡೇಗೆ ನಾವು ಮನೆಗೆ ಹೋಗ್ತಿದ್ವು, ವಿಶ್ ಮಾಡ್ತಿದ್ವು, ಸೆಲೆಬ್ರೇಟ್ ಮಾಡ್ತಿದ್ವಿ.
ಶಿವಣ್ಣ, ಒಬ್ರು ಮಹಿಳಾ ಅಭಿಮಾನಿ ಬಂದಿದ್ರು. ಅವ್ರೇನ್ ಹೇಳಿದ್ರು ಅಂದ್ರೆ ತುಂಬಾ ಎಮೋಷನಲ್ ಫೀಲ್ ಆದ್ರು. ಅಂದ್ರೆ ಶಿವಣ್ಣ ಹುಷಾರಿಲ್ದೆ ಅವರು ಆರಾಮಾಗಿದ್ದಾರೆ ಅಂತ ಅಂದ್ರೆ ಅದಕ್ಕೆ ಕಾರಣ ಆ ಅಣ್ಣವರು ಮತ್ತೆ ಅಮ್ಮವರು ಮತ್ತೆ appu ಅವರು ಆಶೀರ್ವಾದ ಇದೆ, ಅದಕ್ಕೆ ಶಿವಣ್ಣ ಹುಷಾರಾಗಿದ್ದಾರೆ, ಅವರೆಲ್ಲರೂ ಶಿವಣ್ಣನ ಹುಷಾರ್ ಮಾಡಿದ್ದಾರೆ ಅಂತ ಹೇಳಿದ್ರು. ಅದೊಂದ್ ರೀತಿ ಎಮೋಷನಲ್ ಆಗಿತ್ತು. ಅವರು ಕಣ್ಣೀರ್ ಹಾಕ್ತಿದ್ರು ಮಹಿಳಾ ಫ್ಯಾನ್.
ಖಂಡಿತ, ಯಾಕಂದ್ರೆ ಎಲ್ಲಾರು ನಾವು ಇಡೀ ಫ್ಯಾಮಿಲಿನೇ ನಾವೇನು ಅಭಿಮಾನಿ ದೇವ್ರುಗಳಂತ ಯಾಕೆ ಅದು ಇವತ್ತು ನಾವು ಹೋದ ಮಾಡಿದಾಗ ಅಭಿಮಾನಿ ಎಲ್ಲಾ ಅಭಿಮಾನಿಗಳು ಪೂಜೆ ಮಾಡಿದ್ರು, ಇದು ಮಾಡಿದ್ರು. ಫ್ಯಾಮಿಲಿ ಸಪೋರ್ಟ್, ಗೀತಾ ಸಪೋರ್ಟ್ ಇತ್ತು, ನಮ್ಮ ಮಕ್ಳು ಸಪೋರ್ಟ್ ಇತ್ತು, ಏನೇ ಫ್ಯಾಮಿಲಿ ಸಪೋರ್ಟ್ ಇದ್ರು ಅಭಿಮಾನಿ ದೇವ್ರುಗಳಿದಾರಲ್ಲ ಅವ್ರ ಸಪೋರ್ಟ್ ಹಾಗೂ ಮೀಡಿಯಾ. ಯಾಕಂದ್ರೆ ಏನೇ ಆದ್ರೂ ಮೀಡಿಯಾದವ್ರು ಏನ್ ಬೇಕಾದ್ರೆ ಮಾಡ್ಬೋದಾಗಿತ್ತು, ಏನ್ ಬೇಕಾದ್ರೆ ಮಾಡ್ಬೇಕು. ಬಟ್.
Welcome back. ಇವತ್ತು Puneeth rajkumar ಅವರ ಐವತ್ತನೇ ಜನ್ಮ ದಿನಾಚರಣೆ. ಈ ಸಂದರ್ಭದಲ್ಲಿ ಸಾಕಷ್ಟು ನಟ ನಟಿಯರು ಇವತ್ತು ಕಂಠೀರವ ಸ್ಟುಡಿಯೋದಲ್ಲಿ ಭಾಗಿಯಾಗಿದ್ದಾರೆ. ಜೊತೆಗೆ ಅಭಿಮಾನಿಗಳು ಕೂಡ ನೆರೆದಿದ್ರು. ಪರಮಾತ್ಮನ ಸಮಾಧಿಗೆ ನಟ ನಟಿಯರ ನಮನ. ನಟ ಶಿವರಾಜ್ ಕುಮಾರ್ ಕೂಡ ಆಗಮಿಸಿದ್ರು. ಅವರ ಕುಟುಂಬದ ವರ್ಗದವರು ಕೂಡ ಬಂದಿದ್ರು. ಸ್ಯಾಂಡಲ್ವುಡ್
ಮನ್ಸಲ್ಲಿ ಇದ್ದು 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 ಅವ್ನಿಲ್ಲ ಅಂತ ಇವತ್ತು ಅವ್ನಿಲ್ಲ ಅಂತ ಊಹಿಸ್ಕೊಳ್ಳೋಕೆ ಬಹಳ ಕಷ್ಟ ಆಗುತ್ತೆ. ಇವತ್ತು ಸೋಮವಾರ ಆದ್ರೂ ನೋಡಿ ಇಷ್ಟು ಜನ ಬರ್ತಾರೆ ಅಂದ್ರೆ ಥಿಂಕ್ ಮಾಡ್ಕೊಂಡು ನೋಡಿ, ಅವನ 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 ಒಂದು ಒಂದು ಪವರ್ ಎಷ್ಟಿರ್ಬೇಕು. ಅದಕ್ಕೆ ಅವನ ಪವರ್ ಸ್ಟಾರ್ ಅಂತ ಕರೆಯೋದು. ಅವನ್ ಪವರ್ ಬಂದ್ಬಿಟ್ಟು not that is ಒಳ್ಳೆ ಫೈಟರ್ ಅದಂತಲ್ಲ, ಒಳ್ಳೆ ಮನುಷ್ಯತ್ವಕ್ಕೆ ಅವನ್ ಪವರ್, ಒಳ್ಳೆ ನಗುಗೆ ಅವನ್ ಪವರ್ ಇದೆ. So I think I miss my brother, ತುಂಬಾ ಮಿಸ್ ಮಾಡ್ಕೋತೀನಿ ಇವತ್ತು.
appu ಅವರ ಪ್ರತಿ ಹೆಜ್ಜೆನಲ್ಲೂ ಜೊತೆಗಿದ್ರು. ಯಾವ್ದಾದ್ರು ಒಂದು ಬರ್ತ್ಡೇ ನೆನಪಾದ್ರೆ ಬಾಲ್ಯದಿಂದ ಸಾಕಷ್ಟು ನೀವು
ಎಷ್ಟೊಂದು ಬರ್ತ್ಡೇ ಬೇಕು, ತುಂಬಾ ನೆನಪುಗಳಿದೆ. ಚಿಕ್ಕ ವಯಸ್ಸು ಅವನ ಹುಟ್ಟಿದ ಒಂದ್ ಸಂಭ್ರಮ. ಯಾಕೆ ಅವ್ನು ಹುಟ್ಟಿದ ತಕ್ಷಣ ಪ್ರೇಮದ ಕಾಣಿಕೆ ಮಾಡ್ಬಿಟ್ಟ ಚಿಕ್ಕ ಮಗುವಾಗಿ. ನೆನ್ಸ್ಕೊಂಡ್ ನೋಡಿ, ಯಾರು ಅಷ್ಟು ಈಸಿಯಾಗಿ ಮಗುನ ಆಕ್ಟ್ ಮಾಡಕ್ ಬಿಡಲ್ಲ. ಬಟ್ ಅವ್ನು ಹುಡ್ದಾಗ್ತಿದಂಗೆ ಸನಾದಿ ಅಪ್ಪಣ್ಣ, ಪ್ರೇಮದ ಕಾಣಿಕೆ, ಆಮೇಲೆ ಚಿಕ್ಕ ವಯಸ್ಸು ಹೀರೋ ಆಗಿ ಆಕ್ಟ್ ಮಾಡ್ದ. ಸೊ ಅದೆಲ್ಲ ಸಾಕಷ್ಟು ವಿಷಯಗಳಿದೆ. ಆಮೇಲೆ ಅವ್ನು ಹುಟ್ಟಿದಪ್ಪ ಅಂದ್ರೆ ನಾವು ಯೂಶುವಲ್ ಆಗಿ ಔಟ್ ಸೈಡ್ ಇರ್ತಿದ್ದ, ಅಪ್ಪಾಜಿ ಅಮ್ಮನ ಜೊತೆ ಇರ್ತಿದ್ದ. ನಾವೆಲ್ಲ ಅಟ್ಲೀಸ್ಟ್ ಕಾಲೇಜ್ ಎಲ್ಲ ಓದ್ತಿದ್ದ ಅವಾಗ. ಅವಾಗ ನಾವ್ ಅಲ್ಲಿರೋದ್ರಿಂದ ಅಷ್ಟೊಂದು ಜ್ಞಾಪಕ ಇಲ್ಲ. ಬಟ್ ಇಲ್ಲಿ ಬಂದಾಗ ಯೂಶುವಲ್ ಆಗಿ appu ಬರ್ತ್ಡೇಗೆ ನಾವು ಮನೆಗೆ ಹೋಗ್ತಿದ್ದೋ, ವಿಶ್ ಮಾಡ್ತಿದ್ದೋ, ಸೆಲೆಬ್ರೇಟ್ ಮಾಡ್ತಿದ್ವಿ.
ಶಿವಣ್ಣ, ಒಬ್ರು ಮಹಿಳಾ ಅಭಿಮಾನಿ ಬಂದಿದ್ರು, ಅವ್ರೇನ್ ಹೇಳಿದ್ರು ಅಂದ್ರೆ ತುಂಬಾ ಎಮೋಷನಲ್ ಫೀಲ್ ಆದ್ರು. ಅಂದ್ರೆ ಶಿವಣ್ಣ ಹುಷಾರಿಲ್ದೆ ಅವರು ಆರಾಮಾಗಿದ್ದಾರೆ ಅಂತ ಅಂದ್ರೆ ಅದಕ್ಕೆ ಕಾರಣ ಆ, ಅಣ್ಣವರು ಮತ್ತೆ ಅಮ್ಮವರು ಮತ್ತೆ appu ಅವರು ಆಶೀರ್ವಾದ ಇದೆ, ಅದಕ್ಕೆ ಶಿವಣ್ಣ ಹುಷಾರಾಗಿದ್ದಾರೆ, ಅವರೆಲ್ಲರೂ ಶಿವಣ್ಣನ ಹುಷಾರ್ ಮಾಡಿದ್ದಾರೆ ಅಂತ ಹೇಳಿದ್ರು. ಅದೊಂದ್ ರೀತಿ ಎಮೋಷನಲ್ ಆಗಿತ್ತು, ಅವರು ಕಣ್ಣೀರ್ ಹಾಕಿದ್ರು ಮಹಿಳಾ ಫ್ಯಾನ್.
ಖಂಡಿತ, ಯಾಕಂದ್ರೆ ಎಲ್ಲರೂ ನಾವು ಇಡೀ ಫ್ಯಾಮಿಲಿನೇ ನಾವೇನು ಅಭಿಮಾನಿ ದೇವ್ರುಗಳಂತ ಯಾಕೆ ಇವತ್ತು ನಾವು ಹೋದ ಮಾಡಿದಾಗ ಅಭಿಮಾನಿ ಎಲ್ಲಾ ಅಭಿಮಾನಿಗಳು ಪೂಜೆ ಮಾಡಿದ್ರು, ಇದು ಮಾಡಿದ್ರು. ಫ್ಯಾಮಿಲಿ ಸಪೋರ್ಟ್, ಗೀತಾ ಸಪೋರ್ಟ್ ಇತ್ತು, ನಮ್ಮ ಮಕ್ಕಳ ಸಪೋರ್ಟ್ ಇತ್ತು, ಏನೇ ಫ್ಯಾಮಿಲಿ ಸಪೋರ್ಟ್ ಇದ್ರು ಅಭಿಮಾನಿ ದೇವರುಗಳಿದ್ದಾರಲ್ಲ ಅವ್ರ ಸಪೋರ್ಟ್ ಹಾಗೂ ಮೀಡಿಯಾ. ಯಾಕಂದ್ರೆ ಏನ್
Welcome back. ಇವತ್ತು puneeth rajkumar ಅವರ ಐವತ್ತನೇ ಜನ್ಮ ದಿನಾಚರಣೆ. ಈ ಸಂದರ್ಭದಲ್ಲಿ ಸಾಕಷ್ಟು ನಟ ನಟಿಯರು ಇವತ್ತು ಕಂಠೀರವ ಸ್ಟುಡಿಯೋದಲ್ಲಿ ಭಾಗಿಯಾಗಿದ್ದಾರೆ. ಜೊತೆಗೆ ಅಭಿಮಾನಿಗಳು ಕೂಡ ನೆರೆದಿದ್ರು. ಪರಮಾತ್ಮನ ಸಮಾಧಿಗೆ ನಟ ನಟಿಯರ ನಮನ. ನಟ ಶಿವರಾಜ್ ಕುಮಾರ್ ಕೂಡ ಆಗಮಿಸಿದ್ರು, ಅವರ ಕುಟುಂಬದ ವರ್ಗದವರು ಕೂಡ ಬಂದಿದ್ರು. ಸ್ಯಾಂಡಲ್ವುಡ್
ಮನ್ಸಲ್ಲಿ ಇದ್ದು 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 ಅವ್ನಿಲ್ಲ ಅಂತ ಇವತ್ತು ಅವ್ನಿಲ್ಲ ಅಂತ ಊಹಿಸ್ಕೊಳ್ಳೋಕೆ ಬಹಳ ಕಷ್ಟ ಆಗುತ್ತೆ. ಇವತ್ತು ಸೋಮವಾರ ಆದ್ರೂ ನೋಡಿ ಇಷ್ಟು ಜನ ಬರ್ತಾರೆ ಅಂದ್ರೆ ಥಿಂಕ್ ಮಾಡ್ಕೊಂಡು ನೋಡಿ, ಅವನ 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 ಒಂದು ಒಂದು ಪವರ್ ಎಷ್ಟಿರ್ಬೇಕು. ಅದಕ್ಕೆ ಅವನ ಪವರ್ ಸ್ಟಾರ್ ಅಂತ ಕರೆಯೋದು. ಅವನ್ ಪವರ್ ಬಂದ್ಬಿಟ್ಟು not that is ಒಳ್ಳೆ ಫೈಟರ್ ಅದಂತಲ್ಲ, ಒಳ್ಳೆ ಮನುಷ್ಯತ್ವಕ್ಕೆ ಅವನ್ ಪವರ್, ಒಳ್ಳೆ ನಗುಗೆ ಅವನ್ ಪವರ್ ಇದೆ. So I think I miss my brother, ತುಂಬಾ ಮಿಸ್ ಮಾಡ್ಕೋತೀನಿ ಇವತ್ತು.
appu ಅವರ ಪ್ರತಿ ಹೆಜ್ಜೆನಲ್ಲೂ ಯಾವ್ದಾದ್ರು ಒಂದು ಬರ್ತ್ಡೇ ನೆನಪಾದ್ರೆ ಬಾಲ್ಯದಿಂದ ಸಾಕಷ್ಟು ನೀವು
ಎಷ್ಟೊಂದು ಬರ್ತ್ಡೇ ಬೇಕು, ತುಂಬಾ ನೆನಪುಗಳಿದೆ. ಚಿಕ್ಕ ವಯಸ್ಸು ಅವನ ಹುಟ್ಟಿದ ಒಂದು ಸಂಭ್ರಮ. ಯಾಕೆ ಅವ್ನು ಹುಟ್ಟಿದ ತಕ್ಷಣ ಪ್ರೇಮದ ಕಾಣಿಕೆ ಮಾಡ್ಬಿಟ್ಟ ಚಿಕ್ಕ ಮಗುವಾಗಿ. ನೆನ್ಸ್ಕೊಂಡು ನೋಡಿ, ಯಾರು ಅಷ್ಟು ಈಸಿಯಾಗಿ ಮಗುನ ಆಕ್ಟ್ ಮಾಡಕ್ ಬಿಡಲ್ಲ. ಬಟ್ ಅವ್ನು ಹುಟ್ದಾಗ್ತಿದಂಗೆ ಸನಾದಿ ಅಪ್ಪಣ್ಣ, ಪ್ರೇಮದ ಕಾಣಿಕೆ, ಆಮೇಲೆ ಚಿಕ್ಕ ವಯಸ್ಸು ಹೀರೋ ಆಗಿ ಆಕ್ಟ್ ಮಾಡ್ದ. ಸೊ ಅದೆಲ್ಲ ಸಾಕಷ್ಟು ವಿಷಯಗಳಿದೆ. ಆಮೇಲೆ ಅವ್ನು ಹುಟ್ಟಿದಬ್ಬ ಅಂದ್ರೆ ನಾವು ಯೂಶುವಲ್ ಆಗಿ ಔಟ್ ಸೈಡ್ ಇರ್ತಿದ್ದ, ಅಪ್ಪಾಜಿ ಅಮ್ಮನ ಜೊತೆ ಇರ್ತಿದ್ದ. ನಾವೆಲ್ಲ ಅಟ್ಲೀಸ್ಟ್ ಕಾಲೇಜೆಲ್ಲ ಓದ್ತಿದ್ದ ಅವಾಗ. ಅವಾಗ ನಾವು ಅಲ್ಲಿರೋದ್ರಿಂದ ಅಷ್ಟೊಂದು ಜ್ಞಾಪಕ ಇಲ್ಲ. ಬಟ್ ಇಲ್ಲಿ ಬಂದಾಗ ಯೂಶುವಲ್ ಆಗಿ appu ಬರ್ತ್ಡೇಗೆ ನಾವು ಮನೆಗೆ ಹೋಗ್ತಿದ್ದೋ, ವಿಶ್ ಮಾಡ್ತಿದ್ದೋ, ಸೆಲೆಬ್ರೇಟ್ ಮಾಡ್ತಿದ್ವಿ.
ಶಿವಣ್ಣ, ಒಬ್ರು ಮಹಿಳಾ ಅಭಿಮಾನಿ ಬಂದಿದ್ರು, ಅವ್ರೇನ್ ಹೇಳಿದ್ರು ಅಂದ್ರೆ ತುಂಬಾ ಎಮೋಷನಲ್ ಫೀಲ್ ಆದ್ರು. ಅಂದ್ರೆ ಶಿವಣ್ಣ ಹುಷಾರಿಲ್ದೆ ಅವರು ಆರಾಮಾಗಿದ್ದಾರೆ ಅಂತ ಅಂದ್ರೆ ಅದಕ್ಕೆ ಕಾರಣ ಆ, ಅಣ್ಣವರು ಮತ್ತೆ ಅಮ್ಮವರು ಮತ್ತೆ appu ಅವರು ಆಶೀರ್ವಾದ ಇದೆ, ಅದಕ್ಕೆ ಶಿವಣ್ಣ ಹುಷಾರಾಗಿದ್ದಾರೆ, ಅವರೆಲ್ಲರೂ ಶಿವಣ್ಣನ ಹುಷಾರ್ ಮಾಡಿದ್ದಾರೆ ಅಂತ ಹೇಳಿದ್ರು. ಅದೊಂದ್ ರೀತಿ ಎಮೋಷನಲ್ ಆಗಿತ್ತು, ಅವರು ಕಣ್ಣೀರ್ ಹಾಕಿದ್ರು ಮಹಿಳಾ ಫ್ಯಾನ್ಸ್.
ಖಂಡಿತ, ಯಾಕಂದ್ರೆ ಎಲ್ಲಾರು ನಾವು ಇಡೀ ಫ್ಯಾಮಿಲಿನೇ ನಾವೇನು ಅಭಿಮಾನಿ ದೇವ್ರುಗಳಂತ ಯಾಕೆ ಅದು ಇವತ್ತು ನಾವು ಹೋದ ಮಾಡಿದಾಗ ಅಭಿಮಾನಿ ಎಲ್ಲಾ ಅಭಿಮಾನಿಗಳು ಪೂಜೆ ಮಾಡಿದ್ರು, ಇದು ಮಾಡಿದ್ರು. ಫ್ಯಾಮಿಲಿ ಸಪೋರ್ಟ್, ಗೀತಾ ಸಪೋರ್ಟ್ ಇತ್ತು, ನಮ್ಮ ಮಕ್ಳ ಸಪೋರ್ಟ್ ಇತ್ತು, ಏನೇ ಫ್ಯಾಮಿಲಿ ಸಪೋರ್ಟ್ ಇದ್ರು ಅಭಿಮಾನಿ ದೇವರುಗಳಿದ್ದಾರಲ್ಲ ಅವ್ರ ಸಪೋರ್ಟ್ ಹಾಗೂ ಮೀಡಿಯಾ. ಯಾಕಂದ್ರೆ ಏನೇ ಆದ್ರೂ ಮೀಡಿಯಾದವ್ರು ಏನ್ ಬೇಕಾದ್ರೆ ಮಾಡ್ಬೋದಾಗಿತ್ತು, ಏನ್ ಬೇಕಾದ್ರೆ ಮಾಡ್ಬೇಕು. ಬಟ್
Welcome back. ಇವತ್ತು puneeth rajkumar ಅವರ ಐವತ್ತನೇ ಜನ್ಮ ದಿನಾಚರಣೆ. ಈ ಸಂದರ್ಭದಲ್ಲಿ ಸಾಕಷ್ಟು ನಟ ನಟಿಯರು ಇವತ್ತು ಕಂಠೀರವ ಸ್ಟುಡಿಯೋದಲ್ಲಿ ಭಾಗಿಯಾಗಿದ್ದಾರೆ. ಜೊತೆಗೆ ಅಭಿಮಾನಿಗಳು ಕೂಡ ನೆರೆದಿದ್ರು. ಪರಮಾತ್ಮನ ಸಮಾಧಿಗೆ ನಟ ನಟಿಯರ ನಮನ. ನಟ ಶಿವರಾಜ್ ಕುಮಾರ್ ಕೂಡ ಆಗಮಿಸಿದ್ರು, ಅವರ ಕುಟುಂಬದ ವರ್ಗದವರು ಕೂಡ ಬಂದಿದ್ರು. ಸ್ಯಾಂಡಲ್ವುಡ್
ಮನ್ಸಲ್ಲಿ ಇದ್ದು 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 ಅವ್ನಿಲ್ಲ ಅಂತ ಇವತ್ತು ಅವ್ನಿಲ್ಲ ಅಂತ ಊಹಿಸ್ಕೊಳ್ಳಕ್ಕೆ ಬಹಳ ಕಷ್ಟ ಆಗುತ್ತೆ. ಇವತ್ತು ಸೋಮವಾರ ಆದ್ರೂ ನೋಡಿ ಇಷ್ಟು ಜನ ಬರ್ತಾರೆ ಅಂದ್ರೆ ಥಿಂಕ್ ಮಾಡ್ಕೊಂಡು ನೋಡಿ, ಅವನ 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 ಒಂದು ಒಂದು ಪವರ್ ಎಷ್ಟಿರ್ಬೇಕು. ಅದಕ್ಕೆ ಅವನ ಪವರ್ ಸ್ಟಾರ್ ಅಂತ ಕರೆಯೋದು. ಅವನ್ ಪವರ್ ಬಂದ್ಬಿಟ್ಟು not that is ಒಳ್ಳೆ ಫೈಟರ್ ಅದಂತಲ್ಲ, ಒಳ್ಳೆ ಮನುಷ್ಯತ್ವಕ್ಕೆ ಅವನ್ ಪವರ್, ಒಳ್ಳೆ ನಗುಗೆ ಅವನ್ ಪವರ್ ಇದೆ. So I think I miss my brother, ತುಂಬಾ ಮಿಸ್ ಮಾಡ್ಕೋತೀನಿ ಇವತ್ತು.
appu ಅವರ ಪ್ರತಿ ಹೆಜ್ಜೆನಲ್ಲೂ ಜೊತೆಗಿದ್ರು. ಯಾವ್ದಾದ್ರು ಒಂದು ಬರ್ತ್ಡೇ ನೆನಪಾದ್ರೆ ಬಾಲ್ಯದಿಂದ ಸಾಕಷ್ಟು ನೀವು
ಎಷ್ಟೊಂದು ಬರ್ತ್ಡೇ ಬೇಕು, ತುಂಬಾ ನೆನಪುಗಳಿದೆ. ಚಿಕ್ಕ ವಯಸ್ಸು ಅವನ ಹುಟ್ಟಿದ ಒಂದು ಸಂಭ್ರಮ. ಯಾಕೆ ಅವ್ನು ಹುಟ್ಟಿದ ತಕ್ಷಣ ಪ್ರೇಮದ ಕಾಣಿಕೆ ಮಾಡ್ಬಿಟ್ಟ ಚಿಕ್ಕ ಮಗುವಾಗಿ. ನೆನ್ಸ್ಕೊಂಡು ನೋಡಿ, ಯಾರು ಅಷ್ಟು ಈಸಿಯಾಗಿ ಮಗುನ ಆಕ್ಟ್ ಮಾಡಕ್ ಬಿಡಲ್ಲ. ಬಟ್ ಅವ್ನು ಹುಟ್ದಾಗ್ತಿದಂಗೆ ಸನಾದಿ ಅಪ್ಪಣ್ಣ, ಪ್ರೇಮದ ಕಾಣಿಕೆ, ಆಮೇಲೆ ಚಿಕ್ಕ ವಯಸ್ಸು ಹೀರೋ ಆಗಿ ಆಕ್ಟ್ ಮಾಡ್ದ. ಸೊ ಅದೆಲ್ಲ ಸಾಕಷ್ಟು ವಿಷಯಗಳಿದೆ. ಆಮೇಲೆ ಅವ್ನು ಹುಟ್ಟಿದಬ್ಬ ಅಂದ್ರೆ ನಾವು ಯೂಶುವಲ್ ಆಗಿ ಔಟ್ ಸೈಡ್ ಇರ್ತಿದ್ದ, ಅಪ್ಪಾಜಿ ಅಮ್ಮನ ಜೊತೆ ಇರ್ತಿದ್ದ. ನಾವೆಲ್ಲ ಅಟ್ಲೀಸ್ಟ್ ಕಾಲೇಜೆಲ್ಲ ಓದ್ತಿದ್ದ ಅವಾಗ. ಅವಾಗ ನಾವು ಅಲ್ಲಿರೋದ್ರಿಂದ ಅಷ್ಟೊಂದು ಜ್ಞಾಪಕ ಇಲ್ಲ. ಬಟ್ ಇಲ್ಲಿ ಬಂದಾಗ ಯೂಶುವಲ್ ಆಗಿ appu ಬರ್ತ್ಡೇಗೆ ನಾವು ಮನೆಗೆ ಹೋಗ್ತಿದ್ದೋ, ವಿಶ್ ಮಾಡ್ತಿದ್ದೋ, ಸೆಲೆಬ್ರೇಟ್ ಮಾಡ್ತಿದ್ವಿ.
ಶಿವಣ್ಣ, appu ಅಂತ ಮಹಿಳಾ ಅಭಿಮಾನಿ ಬಂದಿದ್ರು, ಅವ್ರೇನ್ ಹೇಳಿದ್ರು ಅಂದ್ರೆ ತುಂಬಾ ಎಮೋಷನಲ್ ಫೀಲ್ ಆದ್ರು. ಅಂದ್ರೆ ಶಿವಣ್ಣ ಹುಷಾರಿಲ್ದೆ ಅವರು ಆರಾಮಾಗಿದ್ದಾರೆ ಅಂತ ಅಂದ್ರೆ ಅದಕ್ಕೆ ಕಾರಣ ಆ, ಅಣ್ಣವರು ಮತ್ತೆ ಅಮ್ಮವರು ಮತ್ತೆ appu ಅವರು ಆಶೀರ್ವಾದ ಇದೆ, ಅದಕ್ಕೆ ಶಿವಣ್ಣ ಹುಷಾರಾಗಿದ್ದಾರೆ, ಅವರೆಲ್ಲರೂ ಶಿವಣ್ಣನ ಹುಷಾರ್ ಮಾಡಿದ್ದಾರೆ ಅಂತ ಹೇಳಿದ್ರು. ಅದೊಂದ್ ರೀತಿ ಎಮೋಷನಲ್ ಆಗಿತ್ತು, ಅವರು ಕಣ್ಣೀರ್ ಹಾಕ್ತಿದ್ರು ಮಹಿಳಾ ಫ್ಯಾನ್ಸ್.
ಖಂಡಿತ, ಯಾಕಂದ್ರೆ ಎಲ್ಲರೂ ನಾವು ಇಡೀ ಫ್ಯಾಮಿಲಿನೇ ನಾವೇನು ಅಭಿಮಾನಿ ದೇವ್ರುಗಳಂತ ಯಾಕೆ ಅದು ಇವತ್ತು ನಾವು ಹೋದ ಮಾಡಿದಾಗ ಅಭಿಮಾನಿ ಎಲ್ಲಾ ಅಭಿಮಾನಿಗಳು ಪೂಜೆ ಮಾಡಿದ್ರು, ಇದು ಮಾಡಿದ್ರು. ಫ್ಯಾಮಿಲಿ ಸಪೋರ್ಟ್, ಗೀತಾ ಸಪೋರ್ಟ್ ಇತ್ತು, ನಮ್ಮ ಮಕ್ಳ ಸಪೋರ್ಟ್ ಇತ್ತು, ಏನೇ ಫ್ಯಾಮಿಲಿ ಸಪೋರ್ಟ್ ಇದ್ರು ಅಭಿಮಾನಿ ದೇವರುಗಳಿದೆಲ್ಲ ಅವ್ರ ಸಪೋರ್ಟ್ ಹಾಗೂ ಮೀಡಿಯಾ. ಯಾಕಂದ್ರೆ ಏನೇ ಆದ್ರೂ ಮೀಡಿಯಾದವ್ರು ಏನ್ ಬೇಕಾದ್ರೆ ಮಾಡ್ಬೋದಾಗಿತ್ತು, ಏನ್ ಬೇಕಾದ್ರೆ ಮಾಡ್ಬೋದು. ಬಟ್
Welcome back. ಇವತ್ತು puneeth rajkumar ಅವರ ಐವತ್ತನೇ ಜನ್ಮ ದಿನಾಚರಣೆ. ಈ ಸಂದರ್ಭದಲ್ಲಿ ಸಾಕಷ್ಟು ನಟ ನಟಿಯರು ಇವತ್ತು ಕಂಠೀರವ ಸ್ಟುಡಿಯೋದಲ್ಲಿ ಭಾಗಿಯಾಗಿದ್ದಾರೆ. ಜೊತೆಗೆ ಅಭಿಮಾನಿಗಳು ಕೂಡ ನೆರೆದಿದ್ರು. ಪರಮಾತ್ಮನ ಸಮಾಧಿಗೆ ನಟ ನಟಿಯರ ನಮನ. ನಟ ಶಿವರಾಜ್ ಕುಮಾರ್ ಕೂಡ ಆಗಮಿಸಿದ್ರು, ಅವರ ಕುಟುಂಬದ ವರ್ಗದವರು ಕೂಡ ಬಂದಿದ್ರು. ಸ್ಯಾಂಡಲ್ವುಡ್
ಜನಗಳ ಮನ್ಸಲ್ಲಿ ಇದ್ದು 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 ಅವ್ನಿಲ್ಲ ಅಂತ ಇವತ್ತು ಅವ್ನ್ ಇಲ್ಲ ಅಂತ ಊಹಿಸ್ಕೊಳ್ಳೋಕೆ ಬಹಳ ಕಷ್ಟ ಆಗುತ್ತೆ. ಇವತ್ತು ಸೋಮವಾರ ಆದ್ರೂ ನೋಡಿ ಇಷ್ಟು ಜನ ಬರ್ತಾರೆ ಅಂದ್ರೆ ಥಿಂಕ್ ಮಾಡ್ಕೊಂಡು ನೋಡಿ, ಅವನ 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 ಒಂದು ಒಂದು ಪವರ್ ಎಷ್ಟಿರ್ಬೇಕು. ಅದಕ್ಕೆ ಅವನ ಪವರ್ ಸ್ಟಾರ್ ಅಂತ ಕರೆಯೋದು. ಅವನ್ ಪವರ್ ಬಂದ್ಬಿಟ್ಟು not that is ಒಳ್ಳೆ ಫೈಟರ್ ಅದಂತಲ್ಲ, ಒಳ್ಳೆ ಮನುಷ್ಯತ್ವಕ್ಕೆ ಅವನ್ ಪವರ್, ಒಳ್ಳೆ ನಗುಗೆ ಅವನ್ ಪವರ್ ಇದೆ. So I think I miss my brother, ತುಂಬಾ ಮಿಸ್ ಮಾಡ್ಕೋತೀನಿ ಇವತ್ತು.
appu ಅವರ ಪ್ರತಿ ಹೆಜ್ಜೆನಲ್ಲೂ ಜೊತೆಗಿದ್ದಾರೆ. ಯಾವ್ದಾದ್ರು ಒಂದು ಬರ್ತ್ಡೇ ನೆನಪಾದ್ರೆ ಬಾಲ್ಯದಿಂದ ಸಾಕಷ್ಟು ನೀವು ಯಾವ್ದಾದ್ರು ನೆನಪಾದ್ರೆ?
ಎಷ್ಟೊಂದು ಬರ್ತ್ಡೇ ಬೇಕು, ತುಂಬಾ ನೆನಪುಗಳಿದೆ. ಚಿಕ್ಕ ವಯಸ್ಸು ಅವನ ಹುಟ್ಟಿದ ಒಂದ್ ಸಂಭ್ರಮ. ಯಾಕೆ ಅವ್ನು ಹುಟ್ಟಿದ ತಕ್ಷಣ ಪ್ರೇಮದ ಕಾಣಿಕೆ ಮಾಡ್ಬಿಟ್ಟ ಚಿಕ್ಕ ಮಗುವಾಗಿ. ನೆನ್ಸ್ಕೊಂಡ್ ನೋಡಿ, ಯಾರು ಅಷ್ಟು ಈಸಿಯಾಗಿ ಮಗುನ ಆಕ್ಟ್ ಮಾಡಕ್ ಬಿಡಲ್ಲ. ಬಟ್ ಅವ್ನು ಹುಟ್ಟಾಗ್ತಿದ್ರೆ ಸನಾದಿ ಅಪ್ಪಣ್ಣ, ಪ್ರೇಮದ ಕಾಣಿಕೆ, ಆಮೇಲೆ ಚಿಕ್ಕ ವಯಸ್ಸಲ್ಲಿ ಹೀರೋ ಆಗಿ ಆಕ್ಟ್ ಮಾಡ್ದ. ಸೊ ಅದೆಲ್ಲ ಸಾಕಷ್ಟು ವಿಷಯಗಳಿದೆ. ಆಮೇಲೆ ಅವ್ನು ಹುಟ್ಟಿದಬ್ಬ ಅಂದ್ರೆ ನಾವು ಯೂಶುವಲ್ ಆಗಿ ಔಟ್ ಸೈಡ್ ಇರ್ತಿದ್ದ, ಅಪ್ಪಾಜಿ ಅಮ್ಮನ ಜೊತೆ ಇರ್ತಿದ್ದ. ನಾವೆಲ್ಲ ಅಟ್ಲೀಸ್ಟ್ ಕಾಲೇಜೆಲ್ಲ ಓದ್ತಿದ್ದ ಅವಾಗ. ಅವಾಗ ನಾವ್ ಅಲ್ಲಿರೋದ್ರಿಂದ ಅಷ್ಟೊಂದು ಜ್ಞಾಪಕ ಇಲ್ಲ. ಬಟ್ ಇಲ್ಲಿ ಬಂದಾಗ ಯೂಶುವಲ್ ಆಗಿ appu ಬರ್ತ್ಡೇಗೆ ನಾವು ಮನೆಗೆ ಹೋಗ್ತಿದ್ವು, ವಿಶ್ ಮಾಡ್ತಿದ್ವು, ಸೆಲೆಬ್ರೇಟ್ ಮಾಡ್ತಿದ್ವಿ.
ಶಿವಣ್ಣ, appu ಅಂತ ಮಹಿಳಾ ಅಭಿಮಾನಿ ಬಂದಿದ್ರು, ಅವ್ರೇನ್ ಹೇಳಿದ್ರು ಅಂದ್ರೆ ತುಂಬಾ ಎಮೋಷನಲ್ ಫೀಲ್ ಆದ್ರು. ಅಂದ್ರೆ ಶಿವಣ್ಣ ಹುಷಾರಿಲ್ದೆ ಅವರು ಆರಾಮಾಗಿದ್ದಾರೆ ಅಂತ ಅಂದ್ರೆ ಅದಕ್ಕೆ ಕಾರಣ ಆ, ಅಣ್ಣವರು ಮತ್ತೆ ಅಮ್ಮವರು ಮತ್ತೆ appu ಅವರು ಆಶೀರ್ವಾದ ಇದೆ, ಅದಕ್ಕೆ ಶಿವಣ್ಣ ಹುಷಾರಾಗಿದ್ದಾರೆ, ಅವರೆಲ್ಲರೂ ಶಿವಣ್ಣನ ಹುಷಾರ್ ಮಾಡಿದ್ದಾರೆ ಅಂತ ಹೇಳಿದ್ರು. ಅದೊಂದ್ ರೀತಿ ಎಮೋಷನಲ್ ಆಗಿತ್ತು, ಅವರು ಕಣ್ಣೀರ್ ಹಾಕ್ತಿದ್ರು ಮಹಿಳಾ ಫ್ಯಾನ್ಸ್.
ಖಂಡಿತ, ಯಾಕಂದ್ರೆ ಎಲ್ಲರೂ ನಾವು ಇಡೀ ಫ್ಯಾಮಿಲಿನೇ ನಾವೇನು ಅಭಿಮಾನಿ ದೇವ್ರುಗಳಂತ ಯಾಕೆ ಅದು ಇವತ್ತು ನಾವು ಹೋದ ಮಾಡಿದಾಗ ಅಭಿಮಾನಿ ಎಲ್ಲಾ ಅಭಿಮಾನಿಗಳು ಪೂಜೆ ಮಾಡಿದ್ರು, ಇದು ಮಾಡಿದ್ರು. ಫ್ಯಾಮಿಲಿ ಸಪೋರ್ಟ್, ಗೀತಾ ಸಪೋರ್ಟ್ ಇತ್ತು, ನಮ್ಮ ಮಕ್ಳ ಸಪೋರ್ಟ್ ಇತ್ತು, ಏನೇ ಫ್ಯಾಮಿಲಿ ಸಪೋರ್ಟ್ ಇದ್ರು ಅಭಿಮಾನಿ ದೇವರುಗಳಿದೆಲ್ಲ ಅವ್ರ ಸಪೋರ್ಟ್ ಹಾಗೂ ಮೀಡಿಯಾ. ಯಾಕಂದ್ರೆ ಏನೇ ಆದ್ರೂ ಮೀಡಿಯಾದವ್ರು ಏನ್ ಬೇಕಾದ್ರೆ ಮಾಡ್ಬೋದಾಗಿತ್ತು, ಏನ್ ಬೇಕಾದ್ರೆ ಮಾಡ್ಬೋದು. ಬಟ್.
Welcome back. ಇವತ್ತು puneeth rajkumar ಅವರ ಐವತ್ತನೇ ಜನ್ಮ ದಿನಾಚರಣೆ. ಈ ಸಂದರ್ಭದಲ್ಲಿ ಸಾಕಷ್ಟು ನಟ ನಟಿಯರು ಇವತ್ತು ಕಂಠೀರವ ಸ್ಟುಡಿಯೋದಲ್ಲಿ ಭಾಗಿಯಾಗಿದ್ದಾರೆ. ಜೊತೆಗೆ ಅಭಿಮಾನಿಗಳು ಕೂಡ ನೆರೆದಿದ್ರು. ಪರಮಾತ್ಮನ ಸಮಾಧಿಗೆ ನಟ ನಟಿಯರ ನಮನ. ನಟ ಶಿವರಾಜ್ ಕುಮಾರ್ ಕೂಡ ಆಗಮಿಸಿದ್ರು, ಅವರ ಕುಟುಂಬದ ವರ್ಗದವರು ಕೂಡ ಬಂದಿದ್ರು. ಸ್ಯಾಂಡಲ್ವುಡ್
ಮನ್ಸಲ್ಲಿ ಇದ್ದು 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 ಅವ್ನಿಲ್ಲ ಅಂತ ಇವತ್ತು ಅವ್ನಿಲ್ಲ ಅಂತ ಊಹಿಸ್ಕೊಳ್ಳೋಕೆ ಬಹಳ ಕಷ್ಟ ಆಗುತ್ತೆ. ಇವತ್ತು ಸೋಮವಾರ ಆದ್ರೂ ನೋಡಿ ಇಷ್ಟು ಜನ ಬರ್ತಾರೆ ಅಂದ್ರೆ ಥಿಂಕ್ ಮಾಡ್ಕೊಂಡು ನೋಡಿ, ಅವನ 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 ಒಂದು ಒಂದು ಪವರ್ ಎಷ್ಟಿರ್ಬೇಕು. ಅದಕ್ಕೆ ಅವನ ಪವರ್ ಸ್ಟಾರ್ ಅಂತ ಕರೆಯೋದು. ಅವನ್ ಪವರ್ ಬಂದ್ಬಿಟ್ಟು not that is ಒಳ್ಳೆ ಫೈಟರ್ ಅದಂತಲ್ಲ, ಒಳ್ಳೆ ಮನುಷ್ಯತ್ವಕ್ಕೆ ಅವನ್ ಪವರ್, ಒಳ್ಳೆ ನಗುಗೆ ಅವನ್ ಪವರ್ ಇದೆ. So I think I miss my brother, ತುಂಬಾ ಮಿಸ್ ಮಾಡ್ಕೋತೀನಿ ಇವತ್ತು.
Appu ಅವರ ಪ್ರತಿ ಹೆಜ್ಜೆನಲ್ಲೂ ಜೊತೆಗಿರ್ಬೇಕು. ಯಾವ್ದಾದ್ರು ಒಂದು ಬರ್ತ್ಡೇ ನೆನಪಾದ್ರೆ ಬಾಲ್ಯದಿಂದ ಸಾಕಷ್ಟು ನೀವು ಯಾವ್ದಾದ್ರು ನೆನಪಾದ್ರೆ.
ಎಷ್ಟೊಂದು ಬರ್ತ್ಡೇ ಬೇಕು, ತುಂಬಾ ನೆನಪುಗಳಿದೆ. ಚಿಕ್ಕ ವಯಸ್ಸು ಅವನ ಹುಟ್ಟಿದ ಒಂದ್ ಸಂಭ್ರಮ. ಯಾಕೆ ಅವ್ನು ಹುಟ್ಟಿದ ತಕ್ಷಣ ಪ್ರೇಮದ ಕಾಣಿಕೆ ಮಾಡ್ಬಿಟ್ಟ ಚಿಕ್ಕ ಮಗುವಾಗಿ. ನೆನ್ಸ್ಕೊಂಡ್ ನೋಡಿ, ಯಾರು ಅಷ್ಟು ಈಸಿಯಾಗಿ ಮಗುನ ಆಕ್ಟ್ ಮಾಡಕ್ ಬಿಡಲ್ಲ. ಬಟ್ ಅವ್ನು ಹುಟ್ದಾಗ್ತಿದಂಗೆ ಸನಾದಿ ಅಪ್ಪಣ್ಣ, ಪ್ರೇಮದ ಕಾಣಿಕೆ, ಆಮೇಲೆ ಚಿಕ್ಕ ವಯಸ್ಸು ಹೀರೋ ಆಗಿ ಆಕ್ಟ್ ಮಾಡ್ದ. ಸೊ ಅದೆಲ್ಲ ಸಾಕಷ್ಟು ವಿಷಯಗಳಿದೆ. ಆಮೇಲೆ ಅವ್ನು ಹುಟ್ಟದಪ್ಪ ಅಂದ್ರೆ ನಾವು ಯೂಶುವಲ್ ಆಗಿ ಔಟ್ ಸೈಡ್ ಇರ್ತಿದ್ದ, ಅಪ್ಪಾಜಿ ಅಮ್ಮನ ಜೊತೆ ಇರ್ತಿದ್ದ. ನಾವೆಲ್ಲ ಅಟ್ಲೀಸ್ಟ್ ಕಾಲೇಜ್ ಎಲ್ಲ ಓದ್ತಿದ್ದ ಅವಾಗ. ಅವಾಗ ನಾವ್ ಅಲ್ಲಿರೋದ್ರಿಂದ ಅಷ್ಟೊಂದು ಜ್ಞಾಪಕ ಇಲ್ಲ. ಬಟ್ ಇಲ್ಲಿ ಬಂದಾಗ ಯೂಶುವಲ್ ಆಗಿ appu ಬರ್ತ್ಡೇಗೆ ನಾವು ಮನೆಗೆ ಹೋಗ್ತಿದ್ದೋ, ವಿಶ್ ಮಾಡ್ತಿದ್ದೋ, ಸೆಲೆಬ್ರೇಟ್ ಮಾಡ್ತಿದ್ವಿ.
ಶಿವಣ್ಣ, ಒಬ್ರು ಮಹಿಳಾ ಅಭಿಮಾನಿ ಬಂದಿದ್ರು, ಅವ್ರೇನ್ ಹೇಳಿದ್ರು ಅಂದ್ರೆ ತುಂಬಾ ಎಮೋಷನಲ್ ಫೀಲ್ ಆದ್ರು. ಅಂದ್ರೆ ಶಿವಣ್ಣ ಹುಷಾರಿಲ್ದೆ ಅವರು ಆರಾಮಾಗಿದ್ದಾರೆ ಅಂತ ಅಂದ್ರೆ ಅದಕ್ಕೆ ಕಾರಣ ಆ, ಅಣ್ಣವರು ಮತ್ತೆ ಅಮ್ಮವರು ಮತ್ತೆ appu ಅವರು ಆಶೀರ್ವಾದ ಇದೆ, ಅದಕ್ಕೆ ಶಿವಣ್ಣ ಹುಷಾರಾಗಿದ್ದಾರೆ, ಅವರೆಲ್ಲರೂ ಶಿವಣ್ಣನ ಹುಷಾರ್ ಮಾಡಿದ್ದಾರೆ ಅಂತ ಹೇಳಿದ್ರು. ಅದೊಂದ್ ರೀತಿ ಎಮೋಷನಲ್ ಆಗಿತ್ತು, ಅವರು ಕಣ್ಣೀರ್ ಹಾಕಿದ್ರು ಮಹಿಳಾ ಫ್ಯಾನ್ಸ್.
ಖಂಡಿತ, ಯಾಕಂದ್ರೆ ಎಲ್ಲರೂ ನಾವು ಇಡೀ ಫ್ಯಾಮಿಲಿನೇ ನಾವೇನು ಅಭಿಮಾನಿ ದೇವ್ರುಗಳಂತ ಯಾಕೆ ಇವತ್ತು ನಾವು ಹೋದ ಮಾಡಿದಾಗ ಅಭಿಮಾನಿ ಎಲ್ಲಾ ಅಭಿಮಾನಿಗಳು ಪೂಜೆ ಮಾಡಿದ್ರು, ಇದು ಮಾಡಿದ್ರು. ಫ್ಯಾಮಿಲಿ ಸಪೋರ್ಟ್, ಗೀತಾ ಸಪೋರ್ಟ್ ಇತ್ತು, ನಮ್ಮ ಮಕ್ಕಳ ಸಪೋರ್ಟ್ ಇತ್ತು, ಏನೇ ಫ್ಯಾಮಿಲಿ ಸಪೋರ್ಟ್ ಇದ್ರು ಅಭಿಮಾನಿ ದೇವರುಗಳಿದಾರಲ್ಲ ಅವ್ರ ಸಪೋರ್ಟ್ ಹಾಗೂ ಮೀಡಿಯಾ. ಯಾಕಂದ್ರೆ ಏನೇ ಆದ್ರೂ ಮೀಡಿಯಾದವ್ರು ಏನ್ ಬೇಕಾದ್ರೆ ಮಾಡ್ಬೋದಾಗಿತ್ತು, ಏನ್ ಬೇಕಾದ್ರೆ ಮಾಡ್ಬೇಕು. ಬಟ್.